ರೆಡ್ಡಿ, ನಾಗರೆಡ್ಡಿ. ಜನರ ಸೇವೆ ಜನಾರ್ದನ ಸೇವೆ ಎಂದು ಈ ಊರಿಗೆ ಕಾಲಿಟ್ಟ ರೆಡ್ಡಿ ನಾಗರೆಡ್ಡಿ. ನನ್ನ ಮಾತಿಗೆ ಮರುಳಾಗಿ ಬಂದ ಜನರ ಜೀವವನ್ನು ತೆಗೆದು ಅವರ ಮುಂದೆ ನಾನೇ ಪುಣ್ಯ ಪುರುಷನೆಂದು ಮರೆದು ಅವರನ್ನು ನನ್ನ ಬಳಿ ಎಳೆದುಕೊಳ್ಳುವುದೇ ಈ ರೆಡ್ಡಿ ಆಟ. ನೋಡುಗರ ಕಣ್ಣಿಗೆ ಸ್ವಾಭಾವಿಕವಾಗಿ ಕಂಡು ನಾನಾದೇ ಇವತ್ತಿನ ಈ ಊರಿಗೆ MLA. ಕಂಡವರ ಕಣ್ಣಲ್ಲಿ ದಾನಶೂರನಾಗಿ ಹೆಸರುಗೊಳಿಸಿ ಅವರ ಉಸಿರಲ್ಲೇ ಶಾಂತಿಯ ಸರ್ದಾರನೆಂದು ಹೆಸರು ಬೆಳೆಸಿ ಕೊನೆಗೊಂದು ದಿನ ಈ ಊರ ಜನರೇ ನನ್ನ ಪಾದದ ಮೇಲೆ ಬಿದ್ದು ಅನ್ನ ನೀರು ಎಂದು ಬೇಡಿಕೊಳ್ಳುವ ಹಾಗೆ ಮಾಡದಿದ್ದರೆ ನನ್ನ ಹೆಸರು ನಾಗರೆಡ್ಡಿನೇ ಅಲ್ಲ. ಈ ರೆಡ್ಡಿ ಮನಸ್ಸು ಮಾಡಿದರೆ ಪವಾಡವನ್ನು ಮಾಡಲು ಸಿದ್ಧ, ನನ್ನ ಪವಾಡದಿಂದ ಅವರನ್ನು ಎತ್ತ ಹಾಕಲು ಸಿದ್ಧ. ಜಣ ಜಣ ಎಂದು ಕಾಂಚನ ಜಣಗೂಡಿಸಿದರೆ ಡಮ ಡಮ ಎಂದು ಡಮರುಗ ಬಾರಿಸುವ ಈ ರೆಡ್ಡಿಗೆ ಎದುರಾಗಿ ಬಂದಿದ್ದಾನೆ ಆ ಇನ್ಸ್ಪೆಕ್ಟರ್ ಕುಲ್ದೀಪ್. ನನ್ನ ಮುಂದೆ ಬಂದು ದೊಡ್ಡ ತಪ್ಪು ಮಾಡಿಬಿಟ್ಟೆ ಕಣೋ. ಮುಂದೊಂದು ದಿನ ನಿನ್ನನ್ನು ಶಟದ ಮೇಲೆ ಕೂರಿಸಿ ಶಂಖವನ್ನು ಊದದೆ ಹೋದರೆ ನಾನು ನಾನು ನಾಗ ನಾಗ ನಾಗರೆಡ್ಡಿ ಅಲ್ಲ.
ಹಲೋ ನಾಗ, ಯಾಕೋ ಇವತ್ತು ಪಟಾಕಿ ತುಂಬಾ ಸಿಡಿಸ್ತಾ ಇದೀಯಾ? ಯಾಕೋ ಅಂತದೇನಾಯ್ತು?
ಏನಿಲ್ಲ ಕಣ ಸಂಪತ್, ಈ ಜನರ ಬಗ್ಗೆ ವಿಚಾರ ಮಾಡ್ತಾ ಇದ್ದೆ.
ಏನು ಜನರ? ನೋಡು ನಾಗ, ಈ ಜನರು ಕೇವಲ ಹಣದ ಮೇಲೆ ಇದ್ದವರು. ಅವರಿಗೆ ಹಣ ತೋರಿಸಿದರಾಯ್ತು, ಅವರು ನಿನ್ ಕಾಲ್ ಕೆಳಗಿನ ಅನ್ನದಗಲನ್ನು ತಿನ್ನಲು ಸಿದ್ಧರಿದ್ದಾರೆ ಈ ಸಮಾಜ.
ಅದು ಗೊತ್ತು ಬಿಡು ಸಂಪತ್. ಅಂದ ಹಾಗೆ ನಮ್ಮ ವ್ಯವಹಾರ ಹೇಗೆ ನಡೀತಾ ಇದೆ, ಅದರ ಬಗ್ಗೆ ಯಾರಿಗೂ ಸಂದೇಹ ಬಂದಿಲ್ಲ ತಾನೆ?
ಸಂದೇಹನ? ನೋಡು ನಾಗ, ಸಂದೇಹ ಬರೋದಿರ್ಲಿ, ನಾವು ಒಳ್ಳೆಯವರಂತ ತಿಳಿದ ಜನರು ನೀವೇ ನಮ್ಮ ಪಾಲಿನ ದೇವರೆಂದು ಕೈ ಮುಗಿಯುತ್ತಾರೆ. ಪಾಪ ಅವರಿಗೇನು ಗೊತ್ತು ನಾವು ಅವರ ಪಾಲಿನ ಯಮದೂತರೆಂದು.
ಅದೇ ಕಣೋ ನಮ್ಮೆಲ್ಲರಿಗೆ ಹಾವು ನೋಡಲು ಸುಂದರವಾಗಿ ಕಾಣುತ್ತೆ, ಆದರೆ ಅದರ ವಿಷದ ರುಚಿ ಕಚ್ಚಿಸಿಕೊಂಡವನಿಗೆ ಮಾತ್ರ ಗೊತ್ತು. ಅದೇ ಕಣೋ ವಿಷ ತುಂಬಿದ ಸರ್ಪಗಳು. ಆ ಸಂಪತ್, ನಿನ್ನಂತ ಗೆಳೆಯ ಸಿಕ್ಕಿದ್ದು ನನ್ನ ಲಕ್ಕ ಕಣೋ.
ನಾಗ, ಗೆಳೆಯ ಅಂದಾಗ ಇಷ್ಟು ಮಾಡದಿದ್ದರೆ ಹೇಗೋ? ಮೆಡಿಕಲ್ ಕಲಿಯೋಕೆ ಲಕ್ಷ ಲಕ್ಷ ಹಣ ಖರ್ಚು ಮಾಡ್ತೀವಿ, ಅದು ಜನರ ಜೀವ ಉಳಿಸೋಕೆ. ಅದೇ ಲಕ್ಷ ಲಕ್ಷ ಹಣ ನಮ್ಗೆ ಕೊಡ್ತೀವಿ ಅಂದರೆ ಅವರ ಜೀವ ತೆಗೆದೆ ಹೋದರೆ ಹೇಗೋ ನಾಗ?
ಈಗಿನ ಈ ಕಲಿಯುಗದ ದರ್ಬಾರದಲ್ಲಿ ನಮ್ಮ ಮುಂದೆ ಯಾರು ಬರಬಾರ್ದಂತ ನಾನಿದ್ದೆ. ಆದರೆ ಆ ಇನ್ಸ್ಪೆಕ್ಟರ್ ಕುಲ್ದೀಪ್ ತುಂಬಾ ಅಡ್ಡ ಬರ್ತಾ ಇದ್ದಾನೆ. ಅಡ್ಡನಾಗಿ ಬಂದ ಕುಲ್ದೀಪ್ಗೆ ನನ್ ಕೈ ಚಳಕ ತೋರ್ಸ್ಬೇಕಂತ ನಾನಿದ್ದೆ. ಆದರೆ ಎಲ್ಲ ಟೈಮಲ್ಲೂ ಮಿಸ್ ಆಗ್ತಾ ಇದ್ದಾನೆ ಬಡ್ಡಿ ಮಗ.
ನಾಗ, ಇಷ್ಟಕ್ಕೆ ಯಾಕೋ ಟೆನ್ಷನ್ ಆಗ್ತೀಯಾ? ಮುಂದೊಂದು ದಿನ ಅವನ ಮುಹೂರ್ತ ಫಿಕ್ಸ್ ಮಾಡಿ ಅವನನ್ನು ಆ ದೇವರ ಪಾದದಡಿಯಲ್ಲಿ ಮುಗಿಸಿದರಾಯ್ತು. ದೇಶ ದೇಶ ಅಂತ ಬರುತ್ತರಿಗೆ ವಿದೇಶ ಕಳಿಸಲು ಹೆಚ್ಚು ದಿನ ಬೇಕಾಗಿಲ್ಲ. ಅದು ನಿನ್ನ ಕೈಯಲ್ಲಿ ನಾಗ, ನಿನ್ನ ಕೈಯಲ್ಲಿ.
ಅದು ಬಿಡು ಸಂಪತ್, ನನ್ನ ತಮ್ಮ ಬರ್ತೀನಿ ಅಂತ ಹೇಳಿದ್ದ.
ತೆರೆದರ ಮನೆಯಲ್ಲಿ ಅನ್ನುವ ಹಾಗೆ ಬಿಟ್ಟೆ ಅಣ್ಣ.